ಹಾಯ್ ಗಾಯ್ಸ್, ಇವತ್ತು ಲಿಂಗ್ಸೂರ್ಗೆ ಹೋಗ್ತಾ ಇದೀವಿ ಬಟ್ಟೆ ತರೋಕ್ಕೆ. ಕೊಡಿಸ್ನಂತ ಹೇಳ್ಯಾರ ಇವು ನನ್ನ ಮಕ್ಕಳು. ಬಾ ಮಚ್ಚ ನೋಡೋಣ, ಚಲೋ ಬಟ್ಟೆ ಕೊಡಿಸ್ತೀನಿ ಅಂತ ಹೇಳ್ಯಾರ. ಕರ್ಕೊಂಡು ಹೊಂಟಾರ ಲಿಂಗ್ಸೂರಕ್ಕೆ. ಬನ್ನಿ, ಅಲ್ಲಿ ಲಿಂಗ್ಸೂರಕ್ಕೆ ಒಮ್ಮೆ ತೋರಿಸ್ತೀನಿ ಏನಂತೆಲ್ಲ.
ಮಿಯಾ ಖಲೀಫಾ ಮನೆ. ಮಿಯಾ ಖಲೀಫಾ ಮನೆ. ರಾಯಚೂರು ರೋಡ್ಗೆ ಹೋಗ್ಬೇಕು. ರಾಯಚೂರು ರೋಡ್ ಮಿಯಾ ಖಲೀಫಾ ಸಿಗ್ತಾ?
ನಡಿ ನಡಿ. ನೋಡಿ ಗಾಯ್ಸ್. ಯಾವ ಮಾಡ್ತಾರೆ ಇವ್ರು ನನ್ನ ಮಕ್ಕಳೆಲ್ಲ. ನಮ್ಮ ಲಿಂಗ್ಸೂರ್ ಕಾಮನ್ ಹೊಸ್ದಾಗಿ ರೋಡ್ ಐತೆ.
ಗಾಯ್ಸ್, ಇದೆಲ್ಲ.
ನಾನು ಹೊಸ ಹುಡುಗ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿವಿ. ಹೊಸ್ದಾಗಿರೋದು ಅದು ಸ್ಮಾರ್ಟ್ ಬಜಾರ್. ಇದು ಇವಾಗ ಹೊಸ್ದಾಗಿ ಆಗಿರೋದು.
ನೋಡಮ್ರ ಇಲ್ಲೇ.
ಯಾವ ಮೆಟ್ರೋ ಬಸ್ ಬಜಾರ್ದಾಗ. ಬನ್ನಿ ಗಾಯ್ಸ್, ಮೆಟ್ರೋ ಬಜಾರ್ದಾಗ ಬಂದೀವಿ. ಬಟ್ಟೆ ತಗೊಳಮ, ಚಲೋ ಚಲೋ ಯಾವ ಬರ್ತಾವ.
ಅಲ್ಲೇ ಹೋಗ್ಬಿಟ್ಟು ನಾವು ಮಾತಾಡೋಕೆ.
ಅದ್ರಾಗ ಏನೈತಿ?
ಫೈನಲಿ ಬಟ್ಟೆ ಅಂಗಡಿ ಬಂದಿದ್ದೀವಿ. ಈ ಅಂಗಡಿ ಅಂತರೂ ಸೆಟ್ ಆಗಲಿಲ್ಲ. ಬನ್ನಿ, ನೆಕ್ಸ್ಟ್ ಹೋಗೋಣ. ಫೈನಲಿ ಇನ್ನೊಂದು ಅಂಗಡಿ ಬಂದಿದ್ದೀವಿ.
ನೋಡೋಣ ಮಚ್ಚಲಿ.
ಫ್ರೆಂಡ್ಸ್, ಇವರು ಒಬ್ರು ಒಂದೊಂದು ಆರ್ಡರ್ ಮಾಡೋವಲ್ರ. ಪಾಪ ಅವನಿಗೆ, ಅಂಗಡಿ ಅವನಿಗೆ ಸಾಕಾಗ್ಬಿಟ್ಟೈತೆ.
ಮಾಡಿ ನೋಡಿ ಹೇಳಲಿ.
ಇಲ್ಲಿ ಅಂಗಿ ಪ್ಯಾಂಟ್ ಮಾಡಿದ್ವಿ. ಪ್ಯಾಂಟ್ ಅಂತನ ಅವ್ರು ಹೇಳೋ ರೇಟಿಗೆ ತಗಂತ ನೀವು.
ಅವ್ರು ಹೇಳೋ ರೇಟ್ ಹೆಂಗ್?
ಓಯ್ ಶಂತಿ, ಓ ಎಷ್ಟು 150 ಕೊಡ್ತಿಲ್ಲ ಇದನ್ನು? ಆ? ಈ ಹುಡುಗಿಗೆ ಒಂದು ಇದು ಬೇಕಾಗಿತ್ತ ಚೂಡಿದಾರ.
ಚೂಡಿದಾರ.
ಇವು ಚೂಡಿದಾರ ಇವಾಗ.
ಇಲ್ಲ ಕೊಡ ಮಾರ್ರೆ, ಇಲ್ಲ ಇಲ್ಲ ಮಾತ್ರ ಸುಮ್ಮನೆ.
ಇನ್ನೇನ್ ಅಂಗಡಿಗೆ ಬರ್ಬೇಕು ಬೇಡ.
ಏ.
50 ರೂಪಾಯಿ ಬಿಡಲ್ಲ ಅಂದ್ರೆ ಹೆಂಗ್ ಮರ ನೀನು?
ಸಿಗದೆ 50 ರೂಪಾಯಿ ಬೇಡ.
50 ರೂಪಾಯಿ ಇದ್ರಾಗ ಎಲ್ಲಿ ಸಿಗುತ್ತೆ?
ಇದ್ರ ಬಗ್ಗೆ ಎಲ್ಲಿ ಸಿಗ್ತೈತಿ?
ಎಲ್ಲಿ ಸಿಗ್ತದೆ? ನಿಂತು.